ನನ್ನ ಹೆಸರು ಅನ್ನಪೂರ್ಣ ಅಂತ ಹೇಳಿ ಮಹಿಳಾ ಮೇಲ್ವಿಚಾರಕಿಯಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೇವೆ. ಈ ತರದ ಒಂದು ಶಿಶು ನಮಗೆ ಸಿಕ್ಕಿದೆ ಅಂತ ಗೊತ್ತಾಗಿದೆ. ಇದನ್ನ ಕೂಡಲೇ ನಾವೀಗ ಇಲಾಖೆ ಮುಖೇನವಾಗಿ ಎಫ್ I R ಮಾಡ್ಲಾಗ್ತಾ ಇದ್ದು, ಕೂಡಲೇ ನಮ್ಮ ಮಕ್ಕಳ ಕಮಿಟಿಯವರು ಒಂದು ಆದೇಶವನ್ನ ಮಾಡ್ತಾ ಇದ್ದಾರೆ. ನಾವು ಕೂಡಲೇ ಈಗ mangaluru ಇಗೆ ಹೋಗಿ ಮತ್ತೆ ಪುತ್ತೂರಿಗೆ ಬರುದಾದ್ರೆ ಮಗುವಿಗೆ ತುಂಬಾ ಸುಸ್ತಾಗತ್ತೆ. ಅದಕ್ಕೆ ನೇರವಾಗಿ ದತ್ತು ಸ್ವೀಕಾರ ಕೇಂದ್ರ ಪುತ್ತೂರಿಗೆ ಕೊಂಡೊಯ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ.
ಓಕೆ ಅಮ್ಮ, ಈಗ ಮುಖ್ಯವಾಗಿ ಕೇಳುವಂತದ್ದು ಈ ವಿಚಾರದಲ್ಲಿ ಈ ವರದಿಗಳನ್ನ ನೋಡಿ ತಾಯಿ ಏನಾದ್ರೂ ಮನಸ್ಸನ್ನ ಬದಲು ಮಾಡಿ ಮತ್ತೆ ನಾನು ಮಗುವನ್ನ ಸಾಕೊಳ್ತೇನೆ, ಅವರ ಪೋಷಕರೇನಾದ್ರೂ ಬಂದ್ರೆ ತಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವ ರೀತಿ ಮಗುವನ್ನ ಹಸ್ತಾಂತರ ಮಾಡುವಂತ ಕೆಲಸವನ್ನ ಮಾಡ್ತೀರಿ?
ಖಂಡಿತವಾಗ್ಲೂ ಅದೆಲ್ಲ ಡಿ ಎನ್ ಎ ಎಲ್ಲ ಟೆಸ್ಟ್ ಮಾಡ್ಬೇಕಾಗತ್ತೆ ಸರ್. ನೇರವಾಗಿ ಈಗ ನಂದೇ ಮಗು ಅಂತ ಹೇಳ್ಬೋದು.
ಹೌದು, ಬೇರೆಯವರು ಬಂದು ಕೂಡ ಹೇಳ್ಬೋದು. ಹ್ಮ್
ಅದಕ್ಕಾಗಿ ಅದು ಪ್ರೊಸೀಜರ್ ಏನಿದೆ ಅದೇ ಪ್ರಕಾರ ಎಲ್ಲವೂ ಟ್ಯಾಲಿ ಬಂದವಾಗ ಅದೇ ಅವರ ಮಗುವೆ ಅಂತ ಖಚಿತ ಪಟ್ರೆ ಆ ಮಗುವನ್ನು ಅವರಿಗೆ ಹಿಂದಿರುಗಿಸ್ಲಿಕ್ಕೆ ಅವಕಾಶ ಇದೆ.
ಓಕೆ, ಕೊನೆಯದಾಗಿ ಈ ಒಂದು ಘಟನೆ ಬಗ್ಗೆ ತಾವು ಒಬ್ಬ ಮಹಿಳೆಯಾಗಿ ಒಂದು ಮೆಸೇಜ್ ಅನ್ನ ಕೊಡ್ಬೇಕು ಅಂತ ಹೇಳಿದ್ರೆ ಯಾರಿಗಿರ್ಬೋದು, ಹೀಗೆ ಮಾಡುವವರಿಗೆ, ಹೀಗೆ ಮಾಡಿದವರಿಗೆ ಏನ್ ಮೆಸೇಜ್ ಕೊಡ್ತೀರಿ?
ಇದೊಂದು ತರ dakshinakannada ಜಿಲ್ಲೆ ಅಂದ್ರೆ ಒಂದು ಧರ್ಮದಾಯಕ ಜಿಲ್ಲೆ ಅಂತ ಹೇಳ್ಬೋದು. ಯಾವುದು ಕಾರಣಕ್ಕೂ ಕೂಡ ಅಮಾನವೀಯತೆ ಅನ್ನುವಂಥದ್ದು ನಡೆಯುದಂತ, ಅದರಲ್ಲೂ ಈ ಒಂದು ಶಿಶುಗಳಿಗೆ ನಡೀತಾ ಇದೆ ಅಂದ್ರೆ ಅದು ಒಂಥರ ಕಠೋರ ಆದಂತ ಒಂದು ತಾಯಿಯ ಮನಸ್ಸಿಗೆ, ಅಥವಾ ಅವಳಿಗೆ ಹಿನ್ನೆಲೆ ಏನೋ ಇರ್ಬೋದು, ಬೇರೆ ಒಂದು ದೌರ್ಜನ್ಯಕ್ಕೆ ಒಳಗಾಗಿ ಏನೋ ಪ್ರಾಬ್ಲಮ್ ಇರ್ಬೋದು.
ಇರ್ಬೋದು.
ಬಟ್ ಅವರಿಗೆ ನಾವು ಎಲ್ಲೋ ಕೂಡ ಅಲರ್ಟ್ ಮಾಡ್ತಾ ಇದ್ದೇವೆ ಸರ್. ಎಲ್ಲ ಈ ಮಗು ಬೇಡ ಅಂದ್ರೆ ತೊಟ್ಟಿಲು ಅಂತಿದೆ ನಮ್ಮ ಸಾಂತ್ವನ ಕೇಂದ್ರದಲ್ಲಿ, ಆಮೇಲೆ ಪುತ್ತೂರಲ್ಲಿ ಒಂದು ತೊಟ್ಟಿಲು ಕೇಂದ್ರ ಇದೆ, ಅಲ್ಲಿ ಹೋಗಿ ಬಿಡ್ಬೋದು. ಯಾರು ಬಿಟ್ಟಿದ್ದಾರೆ ಏನು ಅಂತೇಳಿ ನಾವು ಯಾರಿಗೂ ಕೂಡ ಅದನ್ನು ಪಬ್ಲಿಷ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಅಲ್ಲಿ ಬಿಡ್ಬೋದಿತ್ತು. ಇಲ್ಲಿ ಆ ಮಗುವಿನ ಅದೃಷ್ಟ ಸರ್, ಯಾವ್ದು ಕಾಡು ಪ್ರಾಣಿ ಏನು ಬರ್ಲಿಲ್ಲ, ಏನು ಹಾನಿ ಆಗ್ಲಿಲ್ಲ.
ಹೌದು, ದೇವರ ಹಾಗೆ ಒಬ್ರು ಮಹಿಳೆ ಬರ್ತಾರೆ.
ಹಾ ಬಂದು ಆ ನಿಜವಾಗ್ಲೂ ಆ ಒಂದು ವ್ಯಕ್ತಿಗೆ ನಾವು ಧನ್ಯವಾದ ಹೇಳ್ಬೇಕು. ಸುರಕ್ಷಿತವಾಗಿದೆ ಆ ಮಗು ಕೂಡ. ಅದನ್ನ ನಾವೀಗ ತಲುಪಿಸುವಂತ ವ್ಯವಸ್ಥೆ ಮಾಡ್ತೇವೆ. ಬಟ್ ಎಲ್ಲಿ ಕೂಡ ಆ ತರದ್ದು ಆಗ್ಬಾರ್ದು. ಮಗು ಬೇಡ ಅಂದ ಪಕ್ಷದಲ್ಲಿ ತೊಟ್ಟಿಲುಗಳಿದ್ದಾವೆ, ಅಲ್ಲಿ ತಂದು ಬಿಟ್ರೆ ಆ ಮಗುವನ್ನ ಮತ್ತೆ ಸುರಕ್ಷಿತವಾಗಿ ನಾವು ರಕ್ಷಣೆ ಮಾಡ್ತೀವಿ ಅಂತ ಹೇಳ್ಬೋದು.
ಖಂಡಿತ ಅಮ್ಮ, ಖಂಡಿತ ಅಮ್ಮ, thank you.
Thank you.
S, ಮಗು ಕಂಡಂತ ತಕ್ಷಣ ಆ ಡಾಕ್ಟರ್ನ ಕರೆಸಿದ್ದಾರೆ ಇಲ್ಲಿನ ಸ್ಥಳೀಯರು. ಎಸ್ ಅಮ್ಮ, ತಮ್ಮ ಹೆಸರು?
Doctor Manju H R.
Okay, ಈಗ ಮಗು ಸಿಕ್ಕಿದೆ, ನಾಲ್ಕು ತಿಂಗಳ ಮಗು ಅಂತ ಹೇಳಲಿಕ್ಕಾಗುತ್ತೆ, ಮೂರು ತಿಂಗಳು.
ಮೂರು ತಿಂಗಳು, ಮೂರು ಮೂರು
ಹೇಗಿದೆ ಅಮ್ಮ ಕಂಡೀಷನ್ ಹೇಗಿದೆ?
ಕಂಡೀಷನ್ ಅದು ಆರೋಗ್ಯಯುತ ಇದೆ.
ಆರೋಗ್ಯಯುತವಾಗಿದೆ.
ಹೌದು.
ಸೊ ಏನೆಲ್ಲ ಈಗ ಅದಕ್ಕೆ ಬೇಕಾಗ್ಬೋದು ಅಂದ್ರೆ ಆಹಾರಗಳಿರ್ಬೋದು, ಈಗ ಯಾಕಂದ್ರೆ ತಾಯಿ ಇಲ್ಲದ ಮಗು, ಸೊ ಅದು ಯಾವ ರೀತಿ ಪಾಲನೆ ಪೋಷಣೆ ಇರ್ಬೇಕಾಗುತ್ತೆ ಮುಂದೆ?
ಅಂದ್ರೆ ಮೇನ್ ಸಿಕ್ಸ್ ಮಂತ್ಸ್ ತನಕ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಬೇಕೇ ಬೇಕು ಮಗುಗೆ.
ಹ್ಮ್ ಹ್ಮ್
ಅದು ಪಾಲನಾ ಕೇಂದ್ರಕ್ಕೆ ಹೋದಾಗ ಅವ್ರು ಅರೇಂಜ್ ಮಾಡ್ತಾರೆ ಅನ್ಸುತ್ತೆ.
ಓಕೆ, ಸೊ ಏನ್ ಹೇಳ್ತೀರಾ ಈ ಘಟನೆಗೆ, ಏನ್ ಹೇಳ್ತೀರಾ ವೈದ್ಯರಾಗಿ, ಮಹಿಳೆಯಾಗಿ?
ಅಂದ್ರೆ ಇದು ಶೋಚನೀಯ ಆಕ್ಚುಲಿ.
ಹ್ಮ್ ಹ್ಮ್ ಹೌದು ಹೌದು,
ಈ ತರ ಬಿಡಬಾರ್ದು ಮಗುವನ್ನ. ತಾಯಿ ಕಷ್ಟ ಇರ್ಬೋದು ಅಥವಾ ಏನೇ ಸಹ ಕಂಡೀಷನ್ ಇರ್ಬೋದು, ಬಟ್ ಆದ್ರೆ ಆ, ಸಾಕ್ಬೋದಿತ್ತು ತಾಯಿ ಮನ್ಸ್ ಮಾಡಿದಿದ್ರೆ.
ನಿಜ.
ಇಲ್ಲ ಅಂದಿದ್ರೆ ಯಾರಿಗೂ ಕೊಡ್ಬೋದಾಗಿತ್ತು.
ಯಾರಿಗಾದ್ರೂ ಸಾಕುವರಿಗಾದ್ರೂ ಕೊಡ್ಬೋದು. ಎಸ್, ಎಲ್ಲರೂ ಇಲ್ಲಿ ಬಂದವರು ನಂಗೆ ಕೊಡಿ ಮಗುವನ್ನ, ನಂಗೆ ಕೊಡಿ ಸಾಕ್ತೇವೆ ಅಂತ ಹೇಳ್ತಿದಾರಂತೆ.
ಹೌದು ಹೌದು ಹೌದು.
ನಿಜ ಅಮ್ಮ, ಯಾಕಂದ್ರೆ ಇಷ್ಟೆಲ್ಲ ವ್ಯವಸ್ಥೆಗಳಿರುವಂತ ಸಂದರ್ಭದಲ್ಲಿ ಬಿಟ್ಟು ಹೋಗುದು ಅಂತ ಹೇಳಿದ್ರೆ, ಸೊ ಏನಾದ್ರೂ ವ್ಯವಸ್ಥೆಗಳಿತ್ತು, ಹೀಗೆ ಬಿಟ್ಟು ಹೋಗಿದ್ರೆ ಏನಾದ್ರೂ ಸಮಸ್ಯೆಗಳಾಗ್ತಿದ್ರೆ?
ಇವತ್ತು ಆ ಮಗು ನೋಡ್ಲಿಕ್ಕಿಲ್ಲ, ಅಳು ಕೇಳ್ತಾ ಇದೆ.
ಹೌದು, ಅದು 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 ಆಕ್ಚುಲಿ ಅದೃಷ್ಟವಂತ ಮಗು, ಯಾಕಂದ್ರೆ ನಾವೆಲ್ಲ ಬಂದು ರೆಸ್ಕ್ಯೂ ಮಾಡಿದ್ವಿ. ಅದು ಒಂದು ಖುಷಿಯ ಒಂದು ವಿಚಾರ ಕೂಡ ಹೌದು.
ನಿಜ. ಸೊ ಈ ಪ್ರೊಫೆಷನಲ್ ಅಲ್ಲಿ ನಿಮ್ಗೆ ಖುಷಿ ಕೊಟ್ಟಿರುವಂತ ವಿಚಾರ, ಮಗುನ ರಕ್ಷಣೆ ಮಾಡಿದ್ದೇವೆ ಅನ್ನೋ.
ಹೌದು ಹೌದು ಹೌದು.
ಖಂಡಿತ, thank you.
Okay, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV, ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.